ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಹೊಸ ಅಪ್ಡೇಟ್ ಬಂದಿರುವಂಥ ಮಾಹಿತಿನ ಇಲ್ಲಿ ತಿಳಿಸ್ತಾ ಇದ್ದೀನಿ. ಇದೊಂದು ಸಿಹಿ ಸುದ್ದಿನೇ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ. ಗೃಹಲಕ್ಷ್ಮಿ ಹಣವನ್ನು ಯಾರ್ಯಾರು ಇದುವರೆಗೂ ವೇಟ್ ಮಾಡ್ತಾ ಇದ್ದೀರಿ, ಯಾಕಪ್ಪ ಬರ್ತಾ ಇಲ್ಲ, ಇವತ್ತು ನಾಳೆ ಬರುತ್ತಾ ಅಂತ ಸುಮಾರು ಜನ ವೇಟ್ ಮಾಡ್ತಾನೆ ಇದ್ದೀರಿ. ಸೊ ಈ ಹಣ ಬರುತ್ತೋ ಇಲ್ವೋ ಅಥವಾ ಬಂದರೆ ಯಾವಾಗ ಬರುತ್ತೆ ಆ್ಯಂಡ್ ಎಷ್ಟು ಹಣ ಹಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೇ ಇಲ್ಲಿ ಹೊಸ ಒಂದು ಅಪ್ಡೇಟ್ ಬಂದಿದೆ. ಸೊ ಅದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇವತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮೆಲ್ಲರ ಬ್ಯಾಂಕ್ ಅಕೌಂಟಿಗೆ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಮತ್ತು ಕೆಲವರಿಗಂತೂ ಹದಿನೈದನೇ ಕಂತಿನ ಹಣ ಏನು ಬಂದಿಲ್ಲ. ಈ ಏನು ಒಟ್ಟಾರೆ ಏನು ನಮ್ಮದು ಟೋಟಲ್ ಏನು ಬರಬೇಕಾಗಿತ್ತು ಹಣ, ಆ ಹಣವನ್ನು ಒಟ್ಟಿಗೆ ಸೇರಿಸ್ತೀವಂತ ಹೇಳ್ತಾ ಇರುವಂಥದ್ದು ಒಂದು ಹೊಸ ಅಪ್ಡೇಟ್ ಬಂದಿದೆ ಇದು. ಸೊ ಇದು ಒಂದು ನಾಲ್ಕು ಸಾವಿರ ಯಾರಿಗೆ ಬರಬೇಕಾಗಿತ್ತು, ನಾಲ್ಕು ಸಾವಿರ ಅವ್ರ ಬ್ಯಾಂಕ್ ಖಾತೆ ಬರುತ್ತೆ. ಯಾರಿಗೆ ಆರು ಸಾವಿರ ಬರಬೇಕಾಗಿತ್ತು ಅವರಿಗೂ ಕೂಡ ಈ ಹಣ ಬಂದು ಸೇರುತ್ತೆ ಅಂತ ಹೇಳ್ತಾ ಇರುವಂಥ ಹೊಸ ಅಪ್ಡೇಟು. ಏನಪ್ಪ ಇದು, ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ನಿಜಾನೋ ಸುಳ್ಳು ಅಥವಾ ನಿಜ ಆದರೆ ಯಾವಾಗ ಬರುತ್ತೆ, ಓಕೆ, ಸೊ ಇದು ಬರ್ತಾ ಇದೆಯೋ ಇಲ್ವೋ ಅಂತ ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲೂ ಕೂಡ ಯಾಕಂದರೆ ನೀವು ಸುಮಾರು ಒಂದು ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ ನೋಡ್ತಾನೆ ಇರ್ತೀರಿ, ಪದೇ ಪದೇ ನೀವು ಕೂಡ ಕೇಳಿ ಕೇಳಿ ನಿಮಗೂ ಕೂಡ ಬೇಜಾರಾಗಿರುತ್ತೆ. ಗೃಹಲಕ್ಷ್ಮಿ ಹಣ ಸಂಬಂಧವಾಗಿ ಅಪ್ಡೇಟ್ ಬಂದಿದೆಯಾ, ಹಣ ಯಾವಾಗ ಬರುತ್ತೆ, ಸುಮಾರು ವೀಡಿಯೋಸ್ಗಳಲ್ಲಿ ನಿಮಗೆ ಕೆಲವೊಂದು ಅಪ್ಡೇಟ್ಗಳು ಕೇಳೋದಕ್ಕೆ ಸಿಗ್ತಾನೆ ಇರುತ್ತೆ. ಆದರೆ ಇದುವರೆಗೂ ಕೂಡ ಪೂರ್ಣ ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಇದು ಬಂದಿಲ್ಲ. ಹೀಗಾಗಿ ಸುಮಾರು ಜನ ತುಂಬ ನಿರಾಶೆಯಾಗಿದ್ದಾರೆ ಮತ್ತು ವೇಟ್ ಕೂಡ ಮಾಡ್ತಾ ಇದ್ದಾರೆ. ಕೆಲವರಿಗಂತೂ ತುಂಬಾ ತಲೆನೋವಾಗಿದೆ, ಏನಪ್ಪ ಇದು ಹಣ ಬರುತ್ತೋ ಇಲ್ವೋ ಅಂತ. ನೀವೆಲ್ಲರೂ ಕೂಡ ಕೇಳಿರ್ತೀರಿ, ಈ ಮುಂಚೆ ಡಿ ಬಿ ಟಿಯಿಂದ ಹಣ ಬರ್ತಾ ಇತ್ತು ಎಲ್ಲರೂ ಆ ಬ್ಯಾಂಕ್ ಖಾತೆಗೆ. ಅಂದರೆ ಮುಖ್ಯಮಂತ್ರಿಯವರ ಒಂದು ಅನುಮೋದನೆ ಪ್ರಕಾರ ಹಣವನ್ನು ತಗೊಂಡು ಅದು ಆರ್ಥಿಕ ಒಂದು ವಿಭಾಗ ಏನಿರುತ್ತೆ ಆ ವಿಭಾಗದಿಂದ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಒಂದು ಹಣ ಬಂದು ಸೇರ್ತಾ ಇತ್ತು. ನಂತರ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಡಿ ಬಿ ಟಿ ಮೂಲಕ ನಿಮ್ಮೆಲ್ಲರ ಬ್ಯಾಂಕ್ ಆ ಖಾತೆಗೆ ಬಂದು ಹಣ ಸೇರ್ತಾ ಇತ್ತು. ಇದು ತುಂಬ ಈಸಿ ಪ್ರೋಸೆಸ್ ಆಗಿತ್ತು ಸ್ನೇಹಿತರೆ. ಹೀಗಾಗಿ ಯಾರಿಗಾದ್ರೂ ಹಣ ಬರ್ತಾ ಇದ್ರು ಕೂಡ, ಎಲ್ರಿಗೂ ಒಬ್ರಿಗೆ ಬರ್ತಾ ಇದೆ ಅಂದರೆ ಎಲ್ರಿಗೂ ಕೂಡ ಹಣ ಬರ್ತಾ ಇತ್ತು. ಬಟ್ ಇವಾಗ ಸ್ವಲ್ಪ ಇದರಲ್ಲಿ ಚೇಂಜಸ್ ಮಾಡ್ತಾ ಇದ್ದೀವಿ, ಹೀಗಾಗಿ ತಡ ಕೂಡ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಸುಮಾರು ಥರದ ಒಂದು ಸಭೆಗಳನ್ನ ಕೂಡ ಕರೀತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದು ಇನ್ನೂ ಫೈನಲ್ ಆಗಿಲ್ಲ ಅಂತ ಕೂಡ ಅಪ್ಡೇಟ್ ಬರ್ತಾ ಇರುವಂಥದ್ದು. ಸೊ ಏನಪ್ಪಾ ಅಂದರೆ ಒಂದು ತಾಲೂಕು ಕಚೇರಿಯಿಂದ ಇನ್ಮೇಲಿಂದ ಹಣವನ್ನು ನೀಡ್ತೀವಿ ಅಂತ. ಸೊ ಇಲ್ಲಿ ಜನರು ತಮ್ಮ ತಮ್ಮ ಒಂದು ಅನಿಸಿಕೆನ ಹೇಳಿರೋ ಪ್ರಕಾರ ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿಯಿಂದ ಈ ಹಣ ಬರಬಾರ್ದು ಅನ್ನೋ ಪ್ರಕಾರ. ಯಾಕಂದರೆ ಇದರಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಲಂಚ ಒಂದು ತಗೊಳ್ಳುವಂಥ ಮೇ ಬಿ ಸಂಭಾವನೆ ಆಗ್ಬೋದು. ಹೀಗಾಗಿ ನಮಗೆ ಬರುವಂಥ ಹಣ ಟೈಮ್ಗೆ ಬರೋದಿಲ್ಲ ಇನ್ನು ಅನ್ನೋದು ಒಂದು ಮೇನ್ ಬರುವಂಥ ಒಂದು ಮಾತಂತ ಹೇಳ್ತಾ ಇರ್ಬೋದು. ಯಾಕಂದರೆ ಸುಮಾರು ಜನ ತಮ್ಮ ತಮ್ಮ ಅಭಿಪ್ರಾಯನ ಇದೇ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹೀಗಾಗಿ ಡಿ ಬಿ ಟಿಯಿಂದನೇ ಹಣ ಬರಬೇಕು, ಯಾವ ರೀತಿ ಮೊದಲಿನ ಥರ ಬರ್ತಾ ಇತ್ತು ಅದೇ ರೀತಿನೇ ಹಣ ಮುಂದೆ ಕೂಡ ಬರಬೇಕು. ಮತ್ತು ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿ ಮೂಲಕ ನಮಗೆ ಹಣವನ್ನು ನೀಡಬೇಡಿ, ಈ ನಿರ್ಧಾರವನ್ನು ತಗೋಬೇಡಿ ಅಂತ ಜನ ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೋತಾ ಇರುವಂಥದ್ದು. ಸೊ ಇಲ್ಲಿ ಜನಕ್ಕೆ ಕಂಡು ಬರ್ತಿರೋದು ಏನಪ್ಪಾ ಅಂತಂದ್ರೆ ರಾಜ್ಯ ಸರ್ಕಾರ ಕಡೆಯಿಂದ ಬಂಡವಾಳ ಏನಾದರೂ ಇಲ್ವಾ, ಸೊ ಇನ್ಮೇಲಿಂದ ಈ ಸರ್ಕಾರ ಹಾಗಿದ್ರೆ ನಮಗೆ ಹಣವನ್ನು ನೀಡುತ್ತೋ ಇಲ್ವೋ ಅಂತ ತುಂಬಾನೇ ಒಂದು ಗೊಂದಲದಲ್ಲಿದೆ ಅಂತ ಹೇಳ್ಬೋದು. ಸುಮಾರು ಜನ ಇವಾಗ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಮಹಿಳೆಯರು. ಎಸ್, ನಮಗೆ ಹಣ ಬರ್ತಾ ಇದೆಯೋ ಬರ್ತೋ ಇಲ್ವೋ, ಅಥವಾ ಬರಲ್ಲ ಅಂದರೆ ಕ್ಲಿಯರಾಗಿ ಹೇಳ್ಬಿಡಿ ನಮಗೆ ಹಣ ಬರಲ್ಲ ಅಂತ ಹೇಳಿ.
ಅಂದರೆ ಇದೊಂದು ರೀತಿಯಿಂದ ಒಂದು ತಲೆನೋವಾಗಿದೆ ಅಂತಲೇ ಹೇಳ್ಬೋದು. ಸುಮಾರು ಜನ ಸುಮಾರು ಥರದ ಅಪ್ಡೇಟ್ಗಳನ್ನ ನೀವು ಕೂಡ ಚೆಕ್ ಮಾಡ್ತಾನೆ ಇರ್ತೀರಾ, ಪ್ರತಿದಿನ ವೀಡಿಯೋಸ್ಗಳಲ್ಲಿ ಚೆಕ್ ಮಾಡ್ತೀರಾ. ಬಟ್ ಆದರೆ ಆ ಒಂದು ಅಪ್ಡೇಟ್ ಪ್ರಕಾರ ನಮಗೆ ಹಣ ಬಂದಿರಲ್ಲ ಅಂತ ಸುಮಾರು ಜನ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತೀರಾ. ಸೊ ಇಲ್ಲಿ ಮೇನ್ ಅಂತಂದರೆ ಇವಾಗ ಹೇಳಿರುವಂಥ ಒಂದು ಹೊಸ ಅಪ್ಡೇಟು ಇವತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಫೆಬ್ರವರಿ ಹದಿನೈದನೇ ತಾರೀಕು ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ ಸೊ ಎಲ್ರಿಗೂ ಕೂಡ ಹಣ ಬರುತ್ತೆ. ಬಟ್ ಆದರೆ ಇಲ್ಲಿ ಕೆಲವೊಂದು ಜಿಲ್ಲೆಗಳ ಹೆಸರುಗಳನ್ನ ತಗೊಂಡಿದ್ದಾರೆ. ಮತ್ತು ಸೊ ಇದು ಮಾಧ್ಯಮ ಮೂಲಕ ಬಂದಿರುವಂಥದ್ದೇ ಮಾಹಿತಿ ಸ್ನೇಹಿತರೆ. ಸೊ ಇದರಲ್ಲಿ ಎಷ್ಟು ನಿಜ ಇದೆ ಅಂತ ಕಾದು ನೋಡ್ಬೇಕಷ್ಟೇ. ಆ್ಯಂಡ್ ಇಲ್ಲಿ ಮೇನ್ ಅಂತಂದರೆ ನಾನು ಡಿಸ್ಟ್ರಿಕ್ಟ್ ಹೆಸರುಗಳನ್ನ ಹೇಳೋದಾದರೆ ಬಾಗಲಕೋಟೆ ಆಯಿತು, ಬೀದರ್ ಆಯಿತು, ಬ್ಯಾಂಗ್ಳೂರು ರೂರಲ್ ಆಯಿತು, ಆ್ಯಂಡ್ ಚಾಮರಾಜನಗರ ಆಯಿತು, ಆ್ಯಂಡ್ ಚಿತ್ರದುರ್ಗ ಆಯಿತು, ದಕ್ಷಿಣ ಕನ್ನಡ ಆಯಿತು, ಗದಗ ಆಯಿತು, ಹಾಸನ ಆಯಿತು, ಹಾವೇರಿ ಆಯಿತು, ಕೊಪ್ಪಳ ಆಯಿತು, ಮಂಡ್ಯ ಆಯಿತು, ರಾಯಚೂರು ಆಯಿತು, ಶಿವಮೊಗ್ಗ ಆಯಿತು, ತುಮಕೂರು ಆಯಿತು. ಸೊ ಮೇನು ಮತ್ತು ಯಾದಗಿರಿ. ಓಕೆ, ಸೊ ಇವೆಲ್ಲ ಜಿಲ್ಲೆಗಳಿಗೆ ಮೊದಲು ಹಣ ಬರುತ್ತೆ ಮೊದಲನೇ ಹಂತದಲ್ಲಿ. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ಬೇರೆ ಬೇರೆ ಹಂತದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಹಣವನ್ನು ಬಿಡುಗಡೆ ಮಾಡ್ತಾ ಹೋಗ್ತೀವಿ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಳೆ ಸಂಜೆ ನಾಲ್ಕು ಗಂಟೆ ಮಧ್ಯದಲ್ಲಿ ಎಲ್ಲರ ಬ್ಯಾಂಕ್ ಖಾತೆಗೆ ಏನೇನು ನಾವು ಇದುವರೆಗೂ ಹಣವನ್ನು ಕೊಡದೇ ನಿಲ್ಲಿಸಿದ್ದೀವಿ ಅಂದರೆ ಇವಾಗ ಕೆಲವರಿಗೆ ನಾಲ್ಕು ಸಾವಿರ ಬರಬೇಕು, ಕೆಲವರಿಗೆ ಆರು ಸಾವಿರ ಬರಬೇಕು, ಆ ಎಲ್ಲ ಹಣ ಬಂದು ಒಮ್ಮೆಗೆ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು. ಸೊ ಇದು ಅಪ್ಡೇಟ್ ಎಷ್ಟು ಮಟ್ಟಿಗೆ ನಿಜ ಅಂತ ಇದು ಕೇವಲ ಮಾಧ್ಯಮದ ಮೂಲಕನೇ ಬಂದಿರುವಂಥದ್ದು. ರಾಜ್ಯ ಸರ್ಕಾರ ಕಡೆಯಿಂದ ಯಾವುದೇ ರೀತಿ ಒಂದು ಮೀಡಿಯಾ ಮೂಲಕ ಸ್ಪಷ್ಟನೆ ಕೊಟ್ಟಿಲ್ಲ. ಬಟ್ ಸ್ಪಷ್ಟನೆ ಕೊಟ್ಟರೆ ಅದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಇದುವರೆಗೂ ಬಂದಿರುವಂಥ ಮಾಹಿತಿ ಪ್ರಕಾರ ಇವತ್ತು ಅಥವಾ ನಾಳೆ ಸಂಜೆ ಒಳಗಡೆ ಬರಬೇಕಾಗಿದೆ ಹಣ. ಓಕೆ, ಸೊ ಸ್ವಲ್ಪ ಕಾದು ನೋಡಿ. ಮತ್ತು ನಾನು ಹೇಳಿರುವಂಥ ಡಿಸ್ಟ್ರಿಕ್ಟ್ ಏನು ಹೆಸರುಗಳನ್ನ ಹೇಳಿದ್ದೀನಿ, ಅದರಲ್ಲಿ ನಿಮ್ಮ ಡಿಸ್ಟ್ರಿಕ್ಟ್ ಏನಾದರೂ ಹೆಸರು ಇದೆಯಾ ಕಾಮೆಂಟ್ ಮಾಡಿ. ಮತ್ತು ಬಂದಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡಿ ಸ್ನೇಹಿತರೆ. ಸಪೋಸ್ ಬಂದಿಲ್ಲ ಅಂದರೆ ಕಾಮೆಂಟಲ್ಲಿ ತಿಳಿಸಿ, ಎಸ್ ನಮಗೂ ಬಂದಿಲ್ಲ ಅಂತ. ಯಾಕಂದರೆ ಬೇರೆಯವರು ಕೂಡ ವೇಟ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಕೂಡ ಸ್ವಲ್ಪ ಇದು ಹೆಲ್ಪ್ ಆಗುತ್ತೆ ನೀವು ಕಮೆಂಟ್ ಮಾಡೋದ್ರಿಂದ. ಆ್ಯಂಡ್ ಇಲ್ಲಿ ಏನಂತಂದರೆ ಇವಾಗ ಪದೇ ಪದೇ ಒಂದು ಹೊಸ ಅಪ್ಡೇಟ್ಗಳಿಂದಲೇ ಒಂದು ದೊಡ್ಡ ತಲೆನೋವು ಆಗ್ತಾ ಇದೆ. ಸೊ ಯಾವಾಗ ಬರುತ್ತೆ ಈ ಒಂದು ಗೃಹಲಕ್ಷ್ಮಿ ಹಣ ಅಂತ ನೋಡಬೇಕಾದು. ಆ್ಯಂಡ್ ಇವತ್ತು ಹೇಳಿರುವಂಥ ಏನು ಮಾಹಿತಿ, ಏನು ಅಪ್ಡೇಟ್ಗಳನ್ನು ನಾನು ಹೇಳಿದ್ದೀನಿ, ಇದು ಒಂದು ರೀತಿಯಿಂದ ಸಿಹಿ ಸುದ್ದಿನೇ ಆಗಿರಲಿ ಎಲ್ಲ ಹೆಣ್ಮಕ್ಳಿಗೆ. ಸುಮಾರು ದಿನದಿಂದ ವೇಟ್ ಮಾಡುವಂಥ ಮಹಿಳೆಯರಿಗೆ ಇವತ್ತು ಈ ಹಣ ಬಂದು ಸೇರಲಿ ಅಂತ ನಾನು ಕೂಡ ಭಾವಿಸ್ತೀನಿ. ಆ್ಯಂಡ್ ರಾಜ್ಯ ಸರ್ಕಾರ ಕಡೆಯಿಂದ ಈ ಒಂದು ಹೊಸ ಏನು ಇವಾಗ ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ದೀವಿ ಕೊಡೋ ಹಣದಲ್ಲಿ ಅಂತ ಹೇಳ್ತಾ ಇದ್ದಾರೆ. ತಾಲೂಕು ಕಚೇರಿ ಮೂಲಕ ಹಣ ಕೊಡ್ತೀವಿ ಅಂತ ಹೇಳ್ತಿದ್ರೆ ಈ ರೀತಿ ತಾಲೂಕು ಕಚೇರಿಯಿಂದ ಕೊಡದೇನೆ, ಯಾಕಂದರೆ ಅಲ್ಲಿ ಕೂಡ ತುಂಬಾ ನೀವು ಹೋಗೋದು ಬರೋದು ಆಯಿತು, ತುಂಬಾ ಸಮಯ ಕೂಡ ವ್ಯರ್ಥ ಆಗುತ್ತೆ. ಮತ್ತು ಬರೋ ಹಣ ಸಮಯಕ್ಕೆ ಬರದೇ ಹೋದರೆ ದೊಡ್ಡ ತಲೆನೋವು ಆಗುತ್ತೆ ಅದು. ಸೊ ಸಿಂಪಲ್ಲಾಗಿ ಮೊದಲು ಬರೋ ಥರನೇ ಡಿ ಬಿ ಟಿ ಮೂಲಕನೇ ನಿಮ್ಮೆಲ್ರಿಗೂ ಹಣ ಬಂದರೆ ಸೊ ಅದು ಒಳ್ಳೇದಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಹಣ ಬರ್ತಾಯಿತ್ತು, ಎಲ್ಲರ ಬ್ಯಾಂಕ್ ಖಾತೆಗೆ ಬರ್ತಾಯಿತ್ತು. ಸೊ ಅದೇನೇ ಮುಂದುವರ್ಸ್ಕೊಂಡು ಹೋದರೆ ಒಳ್ಳೇದಂತ ನನಗನ್ಸುತ್ತೆ. ಸೊ ನಿಮಗೆ ಹೇಗೆ ಅನಿಸುತ್ತೆ ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ, ಯಾಕಂದರೆ ಜನರ ಅಭಿಪ್ರಾಯ ಕೂಡ ತುಂಬಾ ಮುಖ್ಯ ಆಗುತ್ತೆ. ಸೊ ಇವಾಗ ಇನ್ನೂ ಚರ್ಚೆಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವರು. ಇದು ಇನ್ನೂ ಯಾವುದೇ ರೀತಿ ಒಂದು ಹೊಸ ಅಪ್ಡೇಟ್ ಬಂದಿಲ್ಲ. ಬದಲಾವಣೆ ಆಗಿದೆ ಅಂತಂದರೆ ಅದ್ರ ಬಗ್ಗೆ ಮಾಹಿತಿಯಲ್ಲಿ ನಿಮಗೆ ಅಂದರೆ ಮಾಧ್ಯಮದ ಮೂಲಕ ಅದ್ರ ಬಗ್ಗೆ ಸ್ಪಷ್ಟನೆ ಕೂಡ ಸಿಕ್ಕೇ ಬಿಡುತ್ತೆ ಸ್ನೇಹಿತರೆ. ಬಟ್ ಇದುವರೆಗೂ ಯಾವುದೇ ರೀತಿ ಸ್ಪಷ್ಟನೆ ಬಂದಿಲ್ಲ, ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹಾಗೇನೆ ಹೇಳ್ತಾ ಇರುವಂಥದ್ದು. ಸೊ ಇದು ಎಷ್ಟರ ಮಟ್ಟಿಗೆ ಇದು ಕಾರ್ಯರೂಪದಲ್ಲಿ ಬರುತ್ತೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇವತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸ ನಾಳೆ ಒಂದು ನಾಲ್ಕು ಗಂಟೆವರೆಗೂ, ಸಂಜೆ ನಾಲ್ಕು ಗಂಟೆವರೆಗೂ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬರ್ಬೋದು ಅಂತ ಅನ್ಕೋತೀನಿ. ಆ್ಯಂಡ್ ಮತ್ತೊಂದು, ಸುಮಾರು ಜನ ಇವಾಗ ಬ್ಯಾಂಕ್ ಕೂಡ ಹೋಗಿ ಕೇಳ್ತಾ ಇದ್ದಾರೆ, ಏನಾದರೂ ಇನ್ಫಾರ್ಮೇಷನ್ ಇದೆಯಾ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಅಂತ. ಸೊ ಬ್ಯಾಂಕ್ನವ್ರಿಗೂ ಕೂಡ ಇದ್ರ ಬಗ್ಗೆ ಅಷ್ಟೊಂದು ಸ್ಪಷ್ಟ ಮಾಹಿತಿ ಇಲ್ಲ ಅಂತ ಅನ್ಕೋತೀನಿ. ಸೊ ಹೀಗಾಗಿ ಅಲ್ಲಿಯೂ ಕೂಡ ನಿಮಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾ ಇದ್ರಿ. ಸೊ ಹೀಗಾಗಿ ಸ್ವಲ್ಪ ವೇಟೇ ಮಾಡಬೇಕಾಗುತ್ತೆ, ಬೇರೆ ಯಾವುದೇ ಒಂದು ದಾರಿ ಇಲ್ಲ. ಸೊ ಇವಾಗ ಬಂದಿರುವಂಥ ಹೊಸ ಅಪ್ಡೇಟು ಫೆಬ್ರವರಿ ಹದಿನಾಲ್ಕನೇ ತಾರೀಕಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಬಿಡುಗಡೆ ಮಾಡ್ತೀವಂತ ಅಂತ ಇದ್ದಾರೆ. ಸೊ ನೋಡೋಣ, ಸ್ವಲ್ಪ ಕಾದ್ ನೋಡಿ. ಸಪೋಸ್ ಇದರಲ್ಲಿ ಏನಾದರೂ ಇವತ್ತು ಹಣ ಬಂದರೆ ತುಂಬಾ ಒಳ್ಳೇದಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ಈ ಒಂದು ಅಪ್ಡೇಟ್ ನೋಡೋದ್ರ ಮೂಲಕ ಆ್ಯಂಡ್ ನಿಮಗೆ ನಾನು ಕೊಟ್ಟಿರುವಂಥ ಮಾಹಿತಿ ಏನಾದರೂ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ. ಆ್ಯಂಡ್ ಯಾರಾದರೂ ವೇಟ್ ಮಾಡ್ತಾಯಿದ್ರೆ ಅವ್ರಿಗೆ ಒಂದು ಮಾಹಿತಿನ ಶೇರ್ ಮಾಡಿ. ಆ್ಯಂಡ್ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂದರೆ ಇದೇ ರೀತಿ ಅಪ್ಡೇಟ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.